Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡೋದ್ರಿಂದ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ, Subscribe ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ Subscribe ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೀವು ನೋಡ್ತಾ ಇರುವಂತಹ ಲೈಟ್ ವೇಟ್ ಆಗಿರುವಂಥ ಮೆನ್ಸ್ chain design ತುಂಬ ಬ್ಯೂಟಿಫುಲ್ ಆಗಿದೆ. ಶಾಪ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟು ಫಿಫ್ಟೀನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ chain design. ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟು ಡಿಸೈನ್ ಬಂದು necklace design. ಆ್ಯಂಟಿಕಲ್ಲಿರುವಂತಹ ಬ್ಯೂಟಿಫುಲ್ ಕಾಸು necklace design ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿದ ತಕ್ಷಣವೇ ಹೆವಿಯಾಗಿ ಕಾಣುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಆ್ಯಂಟಿಕ್ necklace design. ಇದು ಬಂದು ನಿಮಗೆ ಜಸ್ಟು ಲೆವೆನ್ ಗ್ರಾಮ್ಸಲ್ಲಿರುವಂಥದ್ದು. ಶಾಪು ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರು ಹಾಗೆ ಪ್ರಾಡಕ್ಟ್ ಕೋಡ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಹಾಗೆ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಲಕ್ಷ್ಮೀ ಪೆಂಡೆಂಟಲ್ಲಿರುವಂತಹ beautiful antique necklace design just twenty ಗ್ರಾಮ್ಸಲ್ಲಿ available ಇರುವಂಥದ್ದು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಶಾಪು ಬಂದು ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಮೈಸೂರು ಇರುವಂಥದ್ದು. ಹಾಗೆಯೇ ಸ್ಕ್ರೀನ್ ಮೇಲೆ ಕೊಟ್ಟಿರೋ ಮೊಬೈಲ್ ನಂಬರ್ಗೆ ನೀವು ವಾಟ್ಸಪ್ ಮಾಡೋದ್ರ ಮುಖಾಂತರ ಅವ್ರು ನಿಮಗೆ ಫುಲ್ ಡೀಟೇಲ್ ಕಳಿಸ್ತಾರೆ. ನೀವು ನೋಡದೇ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಮುತ್ತಿನ ಹಾರ ಡಿಸೈನು ಅಥವಾ ಬೀಡ್ಸಲ್ಲಿರುವಂತಹ ವೈಟ್ ಬೀಡ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರ ಡಿಸೈನು ಜಸ್ಟ್ ತರ್ಟೀನ್ ಗ್ರಾಮ್ಸಲ್ಲಿರುವಂಥದ್ದು. ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ಹಾಗೆಯೇ ವೆಯ್ಟು ಕೂಡ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಬೀಡ್ಸ್ ಕಲರ್ನು ಕೂಡ ಇಲ್ಲಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಸೊ ಹಾಗೆಯೇ ಪೆಂಡೆಂಟ್ನು ಕೂಡ ನಿಮಗೆ ಇಲ್ಲಿ ಕಸ್ಟಮೈಸ್ ಇದೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ವೀಡಿಯೋನ ಶೇರ್ ಮಾಡಿ. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತೀರಾ ಅಂದರೆ ನೀವು ಚಾನಲ್ನ ದಯವಿಟ್ಟು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಗಳು ನನ್ನ ಚಾನಲ್ ಅಪ್ಲೋಡ್ ಆಗಿದೆ. ದಯವಿಟ್ಟು ಒಮ್ಮೆ shorts ವೀಡಿಯೋಗಳನ್ನ ನೋಡಿಲ್ಲ ಅಂತ ಅಂದರೆ ಚೆಕ್ ಮಾಡಿ. ಹಾಗೆಯೇ ಆಲ್ರೆಡಿ ನನ್ನ ಚಾನಲ್ನ Subscribe ಮಾಡಿಕೊಂಡು ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಗಳನ್ನೂ ಕೂಡ ನೋಡ್ತಾ ಇರುವಂಥ ಪ್ರತಿಯೊಂದು ಎಲ್ಲರಿಗೂ ಕೂಡ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿರುವಂತಹ ಎರಡೆಳೆ ಲೇಯರಲ್ಲಿರುವಂತಹ ವೈಟ್ Beads Haram ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಅಂದರೆ ತುಂಬ ಲೈಟ್ ವೆಯ್ಟ್ ಆಗಿದೆ. ಹಾಗೆಯೇ ಜಸ್ಟು ನಿಮಗೆ ಫೋರ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಕೊಟ್ಟಿದ್ದೀನಿ. ಜಸ್ಟ್ ಫೋರ್ ಗ್ರಾಮ್ಸಿಗೆಲ್ಲ ಇಂಥ ಬ್ಯೂಟಿಫುಲ್ ಆಗಿರುವಂಥ ಬೀಡ್ಸ್ ಹಾರ ನೀವೇನಾದ್ರೂ ಸರ್ಚ್ ಮಾಡ್ತಾಯಿದ್ರೆ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಇಷ್ಟ ಆಯಿತು ಅಂದರೆ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಪಿಂಕು ಬೀಡ್ಸಲ್ಲಿ ಪಿಂಕು ಸ್ಟೋನಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಪೆಂಡೆಂಟ್ ಡಿಸೈನ್ ಕೂಡ ಡಿಫ್ರೆಂಟಾಗಿ ಮಾಡಿದ್ದಾರೆ.
ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ಹಾಗೆಯೇ ಶಾಪ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ವೆಯ್ಟ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಪಿಂಕ್ ಬೀಡ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ತ್ರೀ ಲೇಯರಲ್ಲಿರುವ ನೆಕ್ಲೆ ಹಾರ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಗ್ರ್ಯಾಂಡಾಗಿ ಹಾಗೆಯೇ ಬ್ಯೂಟಿಫುಲ್ ಆಗಿ ಲುಕ್ ಕೊಡುವಂಥ ಒಂದು ಪಿಂಕ್ ಕಲರ್ ಅಂದ್ರೇ ಒಂದು ಬ್ಯೂಟಿಫುಲ್ ಕಲರ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ಶಾಪು ಬಂದು ನಿಮಗೆ ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ನಿಮಗೆ ಬೇಕಾದಂತಹ ಕಲರಲ್ಲಿ ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಹಾಗೆಯೇ ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಹಾಗೆಯೇ ಜಸ್ಟ್ ಫೋರ್ಟೀನ್ ಗ್ರಾಮ್ಸಲ್ಲಿರುವಂಥದ್ದು, ಡಿಫ್ರೆಂಟಾಗಿ ಹಾಗೆಯೇ ಬೀಡ್ಸಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಪಿಂಕ್ ಬೀಡ್ಸಲ್ಲಿರುವಂತಹ ಒಂದು ಹಾರ ಡಿಸೈನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಕೊಟ್ಟಿದ್ದೀನಿ. ಶಾಪ್ ಬಂದು ಮೈಸೂರಲ್ಲಿದೆ. ಹಾಗೆಯೇ ನಿಮಗೆ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ಗೆ ಫುಲ್ ನೀವು ವಾಟ್ಸಪ್ ಮಾಡೋದ್ರ ಮುಖಾಂತರ ಅವ್ರು ನಿಮಗೆ ಫುಲ್ ಡೀಟೇಲ್ ಕಳಿಸ್ತಾರೆ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು necklace design ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಗ್ರೀನ್ ಕಾಂಬಿನೇಷನಲ್ಲಿರುವಂತಹ ನೆಕ್ಲೆಸ್ ವಿತ್ ಇಯರಿಂಗ್ಸು. ಹಾಗೆಯೇ ಇಯರಿಂಗ್ಸ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂದರೆ ತುಂಬ ಹೆವಿಯಾಗಿ ಕಾಣಿಸ್ತಾ ಇದೆ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಲೆಸ್ ವಿತ್ ನಿಮಗೆ ಇಯರಿಂಗ್ಸ್ ಸೆಟ್ ಬರ್ತಾ ಇದೆ. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಹಾಗೆಯೇ nine six zero six one two nine nine six nine ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ನೆಕ್ಲೆಸ್ ಜೊತೆಗೆ ವಿತ್ ಇಯರಿಂಗ್ಸ್ ಬರ್ತಾ ಇದೆ. ತುಂಬ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಡಿಸೈನ್ಗಳು ಹಾಗೆಯೇ ನೆಕ್ಲೆಸ್ ಕಲೆಕ್ಷನ್ಗಳನ್ನ ಸಾಕಷ್ಟು ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಕಲೆಕ್ಷನ್ಗಳು ಇಷ್ಟ ಆಗುತ್ತೆ. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಸ್ಟಡ್ ಇಯರಿಂಗ್ಸ್ ಅಥವಾ ನೋಸ್ಪಿನ್ ಅಂತಲೂ ಕೂಡ ಕರೀತಾರೆ. ಇತ್ತೀಚೆಗಂತೂ ತುಂಬ ಟ್ರೆಂಡಿಂಗಲ್ಲಿರುವಂತಹ ಒಂದು ನೋಸ್ಪಿನ್ ಡಿಸೈನ್ಗಳು ಅಥವಾ ಸ್ಟಡ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ನಿಮಗೆ ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಡಬಲ್ ನೈನ್ ಫೋರ್ ಫೈವ್ ಹಾಗೆಯೇ six one six five three zero ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ನನ್ನ ಚಾನಲಲ್ಲಿ ನಾನು shorts ವಿಡಿಯೋದಲ್ಲಿ ನೋಸ್ಪಿನ್ ಡಿಸೈನ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿದೆ, ಇಷ್ಟ ಆಗುತ್ತೆ ನಿಮಗೂ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಜುವೆ ಬ್ರೈಡಲ್ ಜ್ಯುವೆಲರಿ ಸೆಟ್ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಏನಾದರೂ ನೀವು ಬ್ರೈಡಲ್ ಜ್ಯುವೆಲ್ರಿ ಸೆಟ್ನ ಏನಾದ್ರು ಸರ್ಚ್ ಮಾಡ್ತಾ ಇರ್ತೀರ ಅಂದರೆ ಈ ಬ್ಯೂಟಿಫುಲ್ ಆಗಿರುವಂತಹ ಹಾರ ಹಾಗೆ ನೆಕ್ಲೆಸ್ ಡಿಸೈನ್ನ ನೀವು ತುಂಬ ಬ್ಯೂಟಿಫುಲ್ ಆಗಿದೆ ಪರ್ಚೇಸ್ ಮಾಡ್ಬೋದು. ಮ್ಯಾಂಗೋ ಡಿಸೈನಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಹಾರನ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು ನಾನು ಸ್ಕ್ರೀನ್ ಮೇಲೇ ಮೆನ್ಷನ್ ಮಾಡಿದ್ದೀನಿ. ಲಾಂಗ್ ಹಾರ ಬಂದು ನಿಮಗೆ ಟ್ವೆಂಟಿ ಸಿಕ್ಸ್ ಗ್ರಾಮ್ಸ್ ಇರುವಂಥದ್ದು, ಹಾಗೆಯೇ shorts ಬಂದು ನಿಮಗೆ ಟ್ವೆಲ್ ಗ್ರಾಮ್ಸ್ ಇರುವಂಥದ್ದು.
ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆಯೇ ಬ್ರೈಡಲ್ ಜ್ಯುವೆಲ್ರಿ ಸೆಟ್ಗಳು ಸಾಕಷ್ಟು ನನ್ನ ಚಾನಲ್ಲೇ ಹಾಕಿದ್ದೀನಿ. ಬ್ಯಾಂಗಲ್ಸ್ ಇರ್ಬೋದು, ಕಂಪ್ಲೀಟ್ ಇಯರಿಂಗ್ಸ್, ಹಾಗೆಯೇ ನೆಕ್ಲೆಸ್, ಹಾರ, ತುಂಬ ಕಂಪ್ಲೀಟಾಗಿ ಇರುವಂಥ ಒಂದು ಬ್ರೈಡಲ್ ಜ್ಯುವೆಲ್ರಿ ಸೆಟ್ನು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಇದ್ದು ಇಷ್ಟ ಆಗುತ್ತೆ ನಿಮಗೂ ಕೂಡ. ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಲೇಯರಲ್ಲಿರುವಂತಹ ವೈಟ್ ಬೀಡ್ಸ್ ಹಾ necklace design ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿ ನೋಡ್ತಾ ಇರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ತುಂಬ ಬ್ಯೂಟಿಫುಲ್ ಆಗಿದೆ. ಆಂಟಿಕಲ್ಲಿರುವಂತಹ ತ್ರೀ ಲೇಯರ್ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ನಿಮಗೆ ಆಲ್ರೆಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಒಮ್ಮೆ ಪರ್ಚೇಸ್ ಮಾಡಿ. ಶಾಪ್ ಬಂದು ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಜಸ್ಟ್ ಏಯ್ಟ್ ಗ್ರಾಮ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ, ಒಂದು necklace design. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಆ್ಯಂಟಿಕ್ ಪೀಸಲ್ಲಿರುವಂತಹ ಗ್ರೀನ್ ಬೀಡ್ಸ್ ಹಾರ ಡಿಸೈನು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇದು ಬಂದು ನಿಮಗೆ ವೈಟು ಹಾಗೆಯೇ ಗ್ರೀನು ಬೀಡ್ಸಲ್ಲಿ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಜಸ್ಟ್ ಟ್ವೆಂಟಿ ಸಿಕ್ಸ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೀವು ಪೂರ್ತಿಯಾಗಿ ನೋಡಿದರೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಗಳು ನಿಮಗೋಸ್ಕರ ತಂದಿರ್ತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಆದಷ್ಟು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಶಾಪ್ ಬಂದು ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೀನಿ, ನೀವೇ ನೋಡ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ಒಂದು ಲೈಕ್ ಆಗುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಹಾರ ಡಿಸೈನ್ ಅಂತಲೇ ಹೇಳ್ಬೋದು.